Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಇವಾಗ ಮಳೆಗಾಲ ಶುರುವಾಗಿದೆ, ಜಿಟಿ ಜಿಟಿ ಮಳೆಯಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ ಬೇಕಾಗಿರುತ್ತಲ್ಲ, ಅದಕ್ಕೆ ಇದನ್ನು ಈ ಮಾಡ್ಕೊತೀನಿ. ತುಂಬ ಹೆಲ್ದಿಯಾಗಿರುತ್ತೆ ಇದು. ಯಾವುದೇ ಎಣ್ಣೆ ಹಾಕೋದು ಅವಶ್ಯಕತೆ ಇಲ್ಲ ಜಾಸ್ತಿ. ಇದಕ್ಕೆ ಕರಿದ ಪದಾರ್ಥ ತಿನ್ನೋದಕ್ಕಿಂತ ಇದು ಹೆಲ್ದಿ ಫುಡ್ ಆಗಿರೋದ್ರಿಂದ, ಅಂದರೆ ಹೆಲ್ದಿ ಕಡಲೆಕಾಳು ತುಂಬ ಹೆಲ್ತಿಗೆ ಒಳ್ಳೆಯದು. ಅದಕ್ಕೆ ನಾನು ಇದು ರೆಸಿಪಿ ಮಾಡಿ ತೋರ್ಸಾತೀನಿ. ನೀವು ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡದೆ. ವಿಡಿಯೋನ ಇಷ್ಟ ಆದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ರೆಸಿಪಿ ಮಾಡಲಿಕ್ಕೆ ನಿಮಗೆ ಎಷ್ಟು ಬೇಕಷ್ಟು ಕಡಲೆಕಾಳನ್ನು ಸ್ವಚ್ಛ ಮಾಡಿಕೊಂಡು ಅಲ್ಲಿ ಹಳ್ಳ ಅಥವಾ ಏನಾದರೂ ಹೊಲಸು ಧೂಳು ಇರೋದ್ರಿಂದ ಅದನ್ನು ಕ್ಲೀನ್ ಮಾಡಿಬಿಟ್ಟು ನೀರಿನಲ್ಲಿ ಸ್ವಚ್ಛಗೆ ಒಂದು 2ರಿಂದ 3 ಸತಿ ತೊಳ್ಕೊಂಡು ರಾತ್ರಿಯೇ ನೆನೆ ಇಡಬೇಕು. ನೀಟಾಗಿ ಮಾರ್ನಿಂಗ್ ನೆನೆದಿರುತ್ತೆ ಚೆನ್ನಾಗಿ. ಅದನ್ನು ನೀರು ಕ್ಲೀನ್ ಮಾಡಿಬಿಟ್ಟು ತೆಗೆದಿಟ್ಬಿಡಬೇಕು. ಇಲ್ಲಾಂದರೆ ಮಾರ್ನಿಂಗ್ ಹಾಕಿಬಿಟ್ಟು ಈವ್ನಿಂಗ್ ಮಾಡ್ಕೋಬೋದು ನೀವು. ನಿಮಗೆ ಯಾವಾಗ ಬೇಕೋ ಅವಾಗ ಅಂದ್ರೆ ಒಂದು 12 ಗಂಟೆ ಆದರೂ ನೆನಿಬೇಕು ಚೆನ್ನಾಗಿ, ಅಂದರೆ ಚೆನ್ನಾಗಿ ಬರುತ್ತೆ ಅದು. ಅದಕ್ಕೆ ನಾನು ಹಸಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಂಗಂದ್ರೆ ತಪ್ಪಲ ಉಳ್ಳಾಗಡ್ಡಿ ಅಂತಾರಲ್ಲ ಈ ಕಡೆ ಉತ್ತರ ಕರ್ನಾಟಕ ಸೈಡ, ಹಸಿ ಈರುಳ್ಳಿನ ಕಟ್ ಮಾಡ್ಕೊಂಡ್ಬಿಟ್ಟು ಹಾಗೆ ಒಂದು 4 ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ಸಾಸಿವೆ ಜೀರಿಗೆ ಹಾಕ್ಕೋತಾ ಇದ್ದೀನಿ ಒಂದು ಚಿಟಿಕೆಯಷ್ಟು. ಚಟಪಟ ಆದಮೇಲೆ ಇವಾಗ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ನಾನು. ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡಬೇಕು, ಯಾಕೆಂದರೆ ಖಾರ ಬಿಡಬೇಕು ಎಣ್ಣೆಯಲ್ಲಿ, ಅಂದರೆ ಟೇಸ್ಟಿಯಾಗಿ ಬರುತ್ತೆ ಕಾಳುಗಳು ತಿನ್ನಲಿಕ್ಕೆ ಖಾರ ಖಾರ. ಇವಾಗ ನಾನು ಈ ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ಪ್ರಿಂಗ್ ಆನಿಯನ್ ಅಂತ ಕರೀತಾರೆ ಇದಕ್ಕೆ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಹೇಳ್ತಾ ಇದ್ದೀನಿ ನಾನು. ಇದನ್ನು ಇವಾಗ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಳೋದು ಬೇಡ, ಟೇಸ್ಟ್ ಹೋಗುತ್ತೆ ಇದರದ್ದು. ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಕಾಳುಗಳನ್ನು ಹಾಕ್ಕೊಳ್ಳೋಣ. ಕಡಲೆಕಾಳು ನಿಮಗೆ ಆಮೇಲೆ ಮೊದಲೇ ತೋರಿಸಿದ್ದೀನಿ ನಾನು. ಹಿಂಗೆ ಪ್ರೆಸ್ ಮಾಡಿದ್ರೆ ಜಾಸ್ತಿ ಒಡೆಯೋದಿಲ್ಲ, ಅದು ಬೀರಸ್ತಿರುತ್ತಲ್ಲ, ಬೇಗ ಒಡೆಯೋದಿಲ್ಲ. ಅದಕ್ಕೆ ಜಾಸ್ತಿ ಗಂಟೆ ನೆನೆ ಹಾಕಿಡಬೇಕು. ನಾನು ಮೊದಲೇ ತೋರಿಸಿದ್ದೀನಿ ನಿಮ್ಗೆ. ಸ್ವಲ್ಪ ಹಿಂಗೆ ಒಡೆದಾದ್ಮೇಲೆ ಬೇಳೆ ಥರ ಬರಬೇಕು, ಅಂದರೆ ನೀಟಾಗಿ ಸ್ವಲ್ಪ ಬೆಂದ ಮೇಲೆ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಅದನ್ನು ಫ್ರೈ ಆದಮೇಲೆ ನಾನು ಈರುಳ್ಳಿ ಫ್ರೈ ಆದಮೇಲೆ ಇವಾಗ ಕಡಲೆಕಾಳು ಹಾಕ್ಕೊಂಡಿದ್ದೀನಿ. ಕಡಲೆಕಾಳು ಇಲ್ಲಿ ಯಾವ ಕಲರ್ ಆಗಿದೆ ಅಂತ ನೀವೇ ನೋಡಿ. ಆಮೇಲೆ ಬೆಂದ ಮೇಲೆ ಯಾವ ಕಲರ್ ಆಗುತ್ತೆ ಅಂತ ಕಲರ್ ಚೇಂಜ್ ಆಗುತ್ತೆ, ಆ ರೀತಿ ಮಾಡ್ಕೋಬೇಕು. ಇವಾಗ ನಾನು ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸ್ ಇಟ್ಕೋಬೇಕು. ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲಿ ಇರಬಾರ್ದು. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದು ಹೋಗೋ ಥರ ಆಗುತ್ತೆ ತಳ, ಲೋ ಫ್ಲೇಮಲ್ಲಿ ಇಟ್ಟರೆ ಚೆನ್ನಾಗಿ ಬೇಯುವುದಿಲ್ಲ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ನಾನು ನೀರು ಹಾಕಿಲ್ಲ, ಏನೂ ಹಾಕಿಲ್ಲ, 1-2 ನಿಮಿಷ ಮುಚ್ಚಿ ಇಟ್ಬಿಟ್ಟು ತೆಗೆದೀನಿ. ಇವಾಗ ನೋಡ್ತಿರ್ಬೋದು ನೀವು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ.
ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಇದ್ದರೆ ಇದು ಟೇಸ್ಟಿಯಾಗಿ ಬರೋದಿಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಹಾಗೆ ತಿನ್ನೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು ಉಪ್ಪು. ಇದು ನೋಡ್ತಿರ್ಬೋದು ನೀವು, ಈರುಳ್ಳಿ ಸಪ್ರೇಟಾಗಿ ಕಾಳು ಸಪ್ರೇಟಾಗಿ ಹಾಗಾಗ್ತಾಯಿಲ್ಲ, ನೀವೇ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈ ರೀತಿ ಮಾಡ್ಕೊಳ್ಳಿ, ತಿನ್ನಲಿಕ್ಕೆ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಹೆಲ್ದಿಯಾಗಿರುತ್ತೆ. ಕರಿದ ಪದಾರ್ಥ ತಿನ್ನೋದಕ್ಕಿಂತ ಇಂಥದ್ದು ಮಾಡ್ಕೊಂಡು ತಿಂದರೆ ಹೆಲ್ತಿಗೆ ಒಳ್ಳೆಯದು. ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ, ನೋಡ್ತಿರ್ಬೋದು. ನಾನು ನೀರು ಹಾಕಿದ್ಮೇಲೆ ಹಿಂಗೆ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ, ನೀರು ಕಾಣಿಸ್ತಾ ಇಲ್ಲ. ಯಾಕೆ ಅಂದರೆ ಸ್ವಲ್ಪ ಬೆಂದಲಿಕ್ಕೆ ಹಾಕಿದ್ದೀನಿ ನಾನು ನೀರು, ಯಾಕಂದರೆ ಆಲ್ರೆಡಿ ನೆನೆಸಿಟ್ಟಿದ್ದ ಕಾಳು ರುಚಿಯಾಗಿ ಬೀರಬೇಕಂತ ಹೇಳಿ ಸ್ವಲ್ಪ ಬೆನ್ನಬೇಕು, ಬೆಂದರೆ ಚೆನ್ನಾಗಿ ಬರುತ್ತೆ. ಇವಾಗ ಕಾಳು ನೋಡ್ಬೇಕು ನೀವು, ಈಗ ಕಲರ್ ಚೇಂಜ್ ಆಗುತ್ತೆ ಇದು ಯಾವ ರೀತಿ ಅಂತ ನೀವು ಮುಂದೆ ನೋಡ್ಕೊಳ್ಳಿ. ನೋಡ್ತಿರ್ಬೋದು ನೀವು, ಇನ್ನೂ ಸ್ವಲ್ಪ ಹಳದಿಯಾಗಿದೆ, ಇನ್ನೂ ಸ್ವಲ್ಪ ನೀಟಾಗಿ ಬೇಯಬೇಕು. ಇದು ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೋಬೇಕು ಲಾಸ್ಟ್ ಟೈಮಾಗ, ಲಾಸ್ಟಿಗೆ. ಇವಾಗ ನೋಡಿ, ಇನ್ನೊಂದು ಸ್ವಲ್ಪ, ಇನ್ನೊಂದು 2 ಮಿನಿಟ್ಸ ಮುಚ್ಚಿಡಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಮುಚ್ಚಿಡ್ತೀನಿ ಇನ್ನೊಂದು 2 ಮಿನಿಟ್ಸ. ಇದು ಕಾಳು ನೀಟಾಗಿ ಬೆನ್ಸೋಬೇಕು, ನೀರು ಜಾಸ್ತಿ ಹಾಕಿ ಬೆನ್ಸೋಬಾರ್ದು, ಯಾಕಂದರೆ ನೀರು ನೀರು ಥರ ಆಗುತ್ತೆ, ಅದು ಚಲೋ ಅನಿಸೋದಿಲ್ಲ. ಈ ರೀತಿಯಾಗಿ ಮಾಡ್ಕೊಂಡು ತಿಂದರೆ ಭಾರಿ ರುಚಿ ರುಚಿಯಾಗಿರುತ್ತೆ. ಇದು ಹಾಗೇನೂ ತಿನ್ಬೋದು, ಇಲ್ಲಾಂದ್ರೆ ನೀವು ಚೂಡ ಅಥವಾ ಏನಾದರೂ ಬೇರೆ ಯಾವ್ದಾದ್ರು ಜೋಡಿನೂ ತಿನ್ಬೋದು ನೀವು. ಇದು ಹಾಗೆ ಬಿಸಿ ಬಿಸಿಯಾಗಿ ತಿಂದರೆ ಸೂಪರಾಗಿರುತ್ತೆ. ಇದಕ್ಕೆ ನೀವು ಬೇಕಿದ್ದರೆ ಶೇಂಗಾದ ಕಾಳು ಹುರಿದು ಬಿಟ್ಟಿದ್ದು ಹಾಕ್ಕೋಬೋದು ನೀವು, ಅಂದರೆ ಲಾಸ್ಟಲ್ಲಿ ಹಾಕ್ಕೋಬೇಕು, ಅಂದರೆ ಅದು ಚೆನ್ನಾಗಿ ಬರುತ್ತೆ, ರುಚಿ ರುಚಿಯಾಗಿ, ಟೇಸ್ಟ್ ಒಂಥರ ಚೇಂಜಸ್ ಇರುತ್ತೆ. ನೋಡಿ, ನಾನು ಮುಚ್ಚಿಟ್ಟಿದ್ದೀನಿ. ಇವಾಗ ನೋಡಿರಿ ನೀವು ಕಲರ್ ಎಷ್ಟು ಚೆನ್ನಾಗಿ ಚೇಂಜ್ ಆಗಿದೆ ಅಂತ. ಈ ರೀತಿಯಾಗಿ ಚೇಂಜ್ ಆಗಬೇಕು. ಹಾಗಾದರೆ ಈ ರೀತಿ ಆದರೆ ಬೆಂದಂಗೆ ಇದು. ಇವಾಗ ನೋಡಿ ಎಲ್ಲ ರೆಡಿಯಾಗಿದೆ. ನಾನು ಮಾಡಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.